ಸ್ನೇಹಿತರೆ ನಮಸ್ಕಾರ. ಬಿದಿರು ಅನ್ನೋದು ನಿಮ್ಗೆಲ್ಲರಿಗೂ ಗೊತ್ತಿರೋ ವಿಚಾರ. ಬಿದಿರು ಅಂತ ಅಂದರೆ ಪ್ರತಿಯೊಂದು ಜೀವಕ್ಕೆ ಬೇಕಾಗಿರುವಂಥ ಬಿದಿರು. ಆ ಮಗು ಹುಟ್ಟಿದಾಗ ಆ ಮಗುವನ್ನು ಮರದಲ್ಲಿ ಹಾಕ್ತಾಯಿದ್ರು. ನಂತರ ಆ ಮಗು ವಯಸ್ಸಾಗಿ ಸಾವನ್ನಪ್ಪಿದಾಗ ಆ ಬಿದಿರನ್ನು ಕಟ್ಕೊಂಡು ಹೆಗಲ ಮೇಲೆ ಹೊತ್ಕೊಂಡು ಹೋಗ್ತಾಯಿದ್ರು. ಅಂದರೆ ಹುಟ್ಟಿನಿಂದ ಸಾವುವರೆಗೆ ಬರ್ತಾ ಇದ್ದಂತಹ ಬಿದಿರು ಇವತ್ತು ಆಧುನಿಕವಾಗಿ ಯಾವ ರೀತಿ ಬಳಕೆ ಆಗಿದೆ ಅಂತ ಈ ಬಿದಿರನ್ನ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ.
ಸ್ನೇಹಿತರೆ, ನಾವು ಆದಿಚುಂಚನಗಿರಿ ಸಂಸ್ಥಾನ ಮಠಕ್ಕೆ ಸೇರಿರುವಂತ BGS hospital Bellur ಈ ಭಾಗದಲ್ಲಿದ್ದೀವಿ. ಇಲ್ಲಿ ಒಂದು ವಿಶೇಷವಾದ ನಿಮ್ಗೆ ಒಂದು ಕಮಾನನ್ನ ತೋರಿಸ್ತಾ ಇದ್ದೀನಿ. ನಾವೆಲ್ಲ ವಿಶೇಷವಾಗಿರೋ ಅದ್ಭುತಗಳನ್ನ ಕೆಲವು ನೋಡೋ ಸಂದರ್ಭದಲ್ಲಿ ನಾವು ನೋಡಿದ್ರು ಕೆಲವನ್ನ ಗುರುತಿಸೋದಕ್ಕೆ ಸಾಧ್ಯ ಆಗಿರಲ್ಲ. ನೋಡಿ, ಇದು ಬಿದಿರಿನಿಂದ ಮಾಡಿರುವಂತ ಒಂದು ಮೇಲ್ಸೇತುವೆ, ಅಂದ್ರೆ ಕಮಾನು. ಇಲ್ಲಿ ನಿಮಗ್ ಮೇಲ್ ಕಾಣ್ತಿದೆಯಲ್ಲ, ಸಂಪೂರ್ಣ ಬಿದಿರಿಂದ ಮಾಡಿದ್ದಾರೆ. ಬಿದಿರಿಂದ, ಹಸಿ ಬಿದಿರಿಂದ ಮೊದಲು ಏನ್ ಮಾಡಿದ್ದಾರೆ, ಒಣ ಬಿದಿರುಗಳನ್ನ ಇದಕ್ಕೆ ಕಟ್ ಮಾಡಿ ಒಂದು ಗೋಡೆ ತರ ನಿರ್ಮಾಣ ಮಾಡಿ ಮೇಲ್ಚಾವಣಿಯನ್ನು ಕೂಡ ಒಣ ಬಿದಿರಲ್ಲೇ ಮಾಡಿದ್ದಾರೆ. ನಂತರ ಬಿದಿರಿನ ಗಿಡವನ್ನ ಇಲ್ಲಿ ನೆಟ್ಟಿದ್ದಾರೆ. ಈ ಬಿದಿರಿನ ಗಿಡ ಏನಾಗುತ್ತೆ, ಬೆಳೀತಾ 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 ಸಂಪೂರ್ಣವಾಗಿ ಮೇಲ್ಚಾವಣಿಯಾಗಿ ಕಮಾನು ರೀತಿ ಬಾಗ್ಕೊಂಡಿದೆ. ವಿಶೇಷ ಏನು ಗೊತ್ತಾ, ಮನುಷ್ಯನ ಜೀವನದಲ್ಲಿ ಬಿದಿರು ಎಷ್ಟೆಲ್ಲ ಕೆಲಸ ಮಾಡುತ್ತೆ ಅಂತ ಅಂದ್ರೆ, ಆ ಹುಟ್ಟಿದಾಗ ಮಗುವನ್ನ ತನ್ನ ತಾಯಿಯ ಗರ್ಭದಿಂದ ಬಂದು ಮೊದಲು ಹಾಕ್ತಿದ್ದಂಥದ್ದೇ ಅಂದ್ರೆ ಬಿದಿರಿನ ಮರಕ್ಕೆ. ಈಗ ಆಧುನಿಕ ಕಾಲ, ಆಸ್ಪತ್ರೆಯಲ್ಲಿ ಬೇರೆ ಬೇರೆ ತರ ತೊಟ್ಟಲ್ಗಳಿಗೆ ಹಾಕ್ತಾರೆ. ನಂತರ ಆ ಮಗು ದೊಡ್ಡ ಆಗಿ ತನ್ನ ಬದುಕಿನ ಸಾಧನೆಯನ್ನ ಮುಗಿಸಿ ಸತ್ತಾಗ ಕೂಡ ನಾಲ್ಕು ಜನ ಹೊತ್ಕೊಂಡು ಹೋಗೋದು ಬಿದಿರಿಂದಲೇ. ಹಾಗಾಗಿ ಅಂದಿನಿಂದ ಇಂದಿನವರೆಗೂ, ಪ್ರಾರಂಭದಿಂದ ಅಂತ್ಯವರೆಗೂ ನಮ್ ಜೊತೆಲಿರುವಂತ ಬಿದಿರು ಈ ರೀತಿನೂ ಕೂಡ ಉಪಯೋಗಿಸ್ಕೋಬಹುದು. ರಸ್ತೆನಲ್ಲಿ ಕಮಾನಾಗಿ ಅಥವಾ ನಿಮ್ಮ ಮನೆಯ ಮುಂದೆ ಈ ರೀತಿ ಕೂಡ ಮಾಡ್ಬೋದು ಅಂತ ಅದ್ಭುತವಾದ ಒಂದು ಪರಿಕಲ್ಪನೆಯನ್ನ ಆದಿಚುಂಚನಗಿರಿ ಸಂಸ್ಥೆಯವರು ಮಾಡಿದ್ದಾರೆ. ತುಂಬಾ ಖುಷಿ ಆಯ್ತು. ಯಾಕೆ ಅಂತ ಅಂದ್ರೆ ಇಂತಹ ಒಂದು ಪ್ರಾಯೋಗಿಕ ಕೆಲಸಗಳು ಎಲ್ಲ ಕಡೆ ಸಿಗಲ್ಲ. ಹಾಗಾಗಿ ಈ ದಿನ ನಾವು ಇರುವಂತದ್ದು, ಈ ಸ್ಥಳ ಇರುವಂತದ್ದು ಆದಿಚುಂಚನಗಿರಿ ಕ್ಷೇತ್ರಕ್ಕೆ ಒಡೆತನದಲ್ಲಿರುವಂತ BGS hospital. ಹಾಗಾಗಿ ನಾನು ನಿಮ್ಗೆ ಅದನ್ನ ತೋರಿಸ್ತಾ ಇದ್ದೀನಿ. ಹಿಂಬದಿಯಲ್ಲಿ ನಿಮಗೆ ಕಾಣಿಸ್ತಿದೆಯಲ್ಲ ಈ ಪ್ರದೇಶ, ನೀವು ಯಾಕೆ ಅಂತ ಅಂದ್ರೆ ಎಲ್ಲರೂ ಕೂಡ ಇಲ್ಲಿ ನೋಡೋದಕ್ಕಾಗಲ್ಲ, ಪ್ರತಿಯೊಬ್ರು ಸಾರ್ವಜನಿಕರಿಗೆ ಇಲ್ಲಿ ಪ್ರವೇಶ ಇರೋದಿಲ್ಲ. ಹಾಗಾಗಿ ಕೇವಲ ಸಿಬ್ಬಂದಿಗಳು ಮತ್ತೆ ಇಲ್ಲಿನ ಹಾಸ್ಟೆಲ್ ವಿದ್ಯಾರ್ಥಿಗಳು ಹಾಗೂ ಮತ್ತೆ ಇಲ್ಲಿನ ಆಡಳಿತ ಮಂಡಳಿ ಅಷ್ಟೇ ಇದನ್ನ ನೋಡಕ್ ಸಾಧ್ಯ. ಇದನ್ನ ಹೊರ ಜಗತ್ತಿಗೆ ನಾನು ಬಿಚ್ಚಿಡುವಂತ ಕೆಲಸ ಮಾಡ್ತಾ ಇದ್ದೀನಿ. ಒಳ್ಳೆಯ ಕೆಲಸವನ್ನ ಸ್ವಾಮೀಜಿಗಳು ಮಾಡಿದ್ದಾರೆ. ಈ ಅದ್ಭುತವಾದ ಒಂದು ಪರಿಸರ ಪ್ರೇಮದ ಕೆಲಸವನ್ನ, ಪರಿಸರ ಪ್ರೇಮವನ್ನ ಜೊತೆ ಜೊತೆಯಾಗಿ ಆ ಮಕ್ಕಳಿಗೆ ಕಟ್ಕೊಡುವಂತ ಕೆಲಸ ಮಾಡಿದ್ದಾರೆ. ಹಾಗಾಗಿ ಬಂಧುಗಳೇ, ಬಿದಿರಿಗೆ ಸಂಬಂಧಪಟ್ಟ ವಿಚಾರಗಳು ಅಥವಾ BGSಗೆ ಸಂಬಂಧಪಟ್ಟ, ಆಸ್ಪತ್ರೆಗೆ ಸಂಬಂಧಪಟ್ಟ ವಿಚಾರಗಳು ನಿಮಗೆ ಗೊತ್ತಿದ್ರೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಾಮೆಂಟ್ ಮಾಡಿ. ಅದೇ ರೀತಿ ಹೆಚ್ಚು ಜನಕ್ಕೆ ತಲುಪಿಸೋದಕ್ಕೆ ಈ ವಿಡಿಯೋನ ಶೇರ್ ಮಾಡಿ. ಇದುವರೆಗೂ ನೋಡಿದ್ದಕ್ಕೆ ವಂದನೆಗಳು.